ನಮಸ್ಕಾರ. ರಾಜಸ್ಥಾನ ವಿರುದ್ಧ ಗೆಲ್ಲಬೇಕಾದ ಪಂದ್ಯ ಸೋತ ನಂತರ ಅತ್ತರು Shreyas iyer, ಬಳಿಕ ತಂಡದ ಸೋಲಿಗೆ ತಿಳಿಸಿದರು ಅಸಲಿ ಕಾರಣ. ಜೈಸ್ವಾಲ್ ಮತ್ತು ಸಂಜು ಕುರಿತು ಹೇಳಿದನ್ನ ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RR ವಿರುದ್ಧ ಪಂಜಾಬ್ ಸೋತ ಬಳಿಕ Shreyas iyer ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ I P ಎಲ್ನಲ್ಲಿ ನೀವು ಯಾವ ತಂಡದ ಅಭಿಮಾನಿ ಎನ್ನುವುದನ್ನು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು, ನ್ಯೂ ಚಂಡೀಗಢನಲ್ಲಿ ನಡೆದ ಟಾಟಾ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರ ಹದಿನೆಂಟನೇ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡದ ವಿರುದ್ಧ ಪಂಜಾಬ್ ಕಿಂಗ್ಸ್ ತಂಡವು ಐವತ್ತು ರನ್ಗಳ ಹೀನಾಯ ಸೋಲು ಕಂಡಿದೆ ಸ್ನೇಹಿತರೆ. ಇದರೊಂದಿಗೆ ಈ ಬಾರಿಯ ಟೂರ್ನಿಯಲ್ಲಿ ಪಂಜಾಬ್ ಕಿಂಗ್ಸ್ ತಂಡವು ಮೊದಲ ಸೋಲಿನ ಮುಖಭಂಗವನ್ನು ಎದುರಿಸಿದರೆ, ಅತ್ತ ರಾಜಸ್ಥಾನ ರಾಯಲ್ಸ್ ಈ ಗೆಲುವಿನೊಂದಿಗೆ ಟೂರ್ನಿಯಲ್ಲಿ ಎರಡನೇ ದಿಗ್ವಿಜಯ ದಾಖಲಿಸಿದೆ ಸ್ನೇಹಿತರೆ. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ ರಾಯಲ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಐದು ರನ್ ಕಲೆ ಹಾಕಿತು. ತಂಡದ ಪರ Yashasvi Jaiswal ನಲವತ್ತೈದು ಎಸೆತಗಳಿಂದ ಅರವತ್ತೇಳು ರನ್ ಹಾಗೂ Riyan Parag ಇಪ್ಪತ್ತೈದು ಎಸೆತಗಳಿಂದ ಅಜಯ್ ನಲವತ್ಮೂರು ರನ್ ಮತ್ತು Sanju Samson ಇಪ್ಪತ್ತಾರು ಎಸೆತಗಳಿಂದ ಮೂವತ್ತೆಂಟು ರನ್ ಬಾರಿಸಿ ಮಿಂಚಿದರು. ಅತ್ತ ಪಂಜಾಬ್ ತಂಡದ ಪರ ಬೌಲಿಂಗ್ನಲ್ಲಿ ಲಾಕಿ ಫರ್ಗ್ಯೂಸನ್ ಎರಡು ಹಾಗೂ ಅರ್ಷದೀಪ್ ಸಿಂಗ್ ಹಾಗೂ ಮಾರ್ಕೋ ಯಾನ್ಸನ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರ ಆರು ರನ್ಗಳ ಕಠಿಣ ಗುರಿಯನ್ನು ಬೆನ್ನಟ್ಟಿದಂತಹ ಪಂಜಾಬ್ ಕಿಂಗ್ಸ್ ತಂಡವು ಪವರ್ ಪ್ಲೇನಲ್ಲೇ ಮಕಾಡೆ ಮಲಗಿತು. ಏಕೆಂದರೆ ಪ್ರಮುಖ ಮೂರು ವಿಕೆಟ್ಗಳನ್ನು ಪವರ್ ಪ್ಲೇನಲ್ಲೇ ಪಂಜಾಬ್ ತಂಡ ಕಳೆದುಕೊಂಡಿತು. ಆದಾಗ್ಯೂ Nehal Vadhera ಹಾಗೂ Glenn Maxwell ತಂಡದ ಗೆಲುವಿಗಾಗಿ ಕೊಂಚ ಹೋರಾಟ ನಡೆಸಿದರಾದರೂ ಅದು ಸಾಕಾಗಲಿಲ್ಲ. ಅಂತಿಮವಾಗಿ ಪಂಜಾಬ್ ಕಿಂಗ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಕೇವಲ ನೂರ ಐವತ್ತೈದು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ತಂಡದ ಪರ Nehal Vadhera ನಲವತ್ತೊಂದು ಎಸೆತಗಳಿಂದ ಅರವತ್ತೆರಡು ರನ್ ಹಾಗೂ Glenn Maxwell ಇಪ್ಪತ್ತೊಂದು ಎಸೆತಗಳಿಂದ ಮೂವತ್ತು ರನ್ ಬಾರಿಸಿ ಟಾಪ್ ಟು ಸ್ಕೋರರ್ ಎನಿಸಿಕೊಂಡರು. ಅತ್ತ RR ತಂಡದ ಪರ ಮಿಂಚಿನ ವೇಗದ ಬೌಲಿಂಗ್ ದಾಳಿ ಸಂಘಟಿಸಿದ Jofra Archar ನಾಲ್ಕು ಓವರ್ ಬೌಲಿಂಗ್ ಮಾಡಿ ಇಪ್ಪತ್ತೈದು ರನ್ ಬಿಟ್ಟುಕೊಟ್ಟು ಮೂರು ವಿಕೆಟ್ ಕಬಳಿಸಿದರೆ, Sandeep Sharma ಹಾಗೂ ಮಹೇಶ ತೀಕ್ಷಣ ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು ಮತ್ತು ಕುಮಾರ ಕಾರ್ತಿಕೇಯ ಒಂದು ವಿಕೆಟ್ ಕಬಳಿಸಿ ಮಿಂಚಿದರು. ಇದರೊಂದಿಗೆ ರಾಜಸ್ಥಾನ್ ರಾಯಲ್ಸ್ ಈ ಪಂದ್ಯದಲ್ಲಿ ಐವತ್ತು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಇನ್ನು ಪಂಜಾಬ್ ಈ ಪಂದ್ಯ ಸೋತ ಬಳಿಕ ಮಾತನಾಡಿದ Shreyas iyer ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಇದು ಈ ಬಾರಿ ಟೂರ್ನಿಯಲ್ಲಿನ ನಮ್ಮ ಮೊದಲ ಸೋಲಾಗಿದೆ ಮತ್ತು ಮೊದಲ ಸೋಲು ಹಲವು ಅಂಶಗಳನ್ನ ಹಾಗೂ ಹಲವು ಪಾಠಗಳನ್ನ ಕಲಿಸುತ್ತದೆ. ನಾವು ಇಂದಿನ ಪಂದ್ಯದಲ್ಲಿ ಬ್ಯಾಟಿಂಗ್ ವಿಭಾಗವಾಗಿ ವಿಫಲವಾಗಿದ್ದೇವೆ. ಇದು ತಂಡದ ಸೋಲಿಗೆ ದೊಡ್ಡ ಕಾರಣವಾಯಿತು ಎಂದು Shreyas iyer ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ Yashasvi Jaiswal ಅದ್ಭುತ ಆಟವಾಡಿದರು ಮತ್ತು ಕೊನೆಯಲ್ಲಿ Riyan Parag ಕೂಡ ಉತ್ತಮ ಬ್ಯಾಟಿಂಗ್ ನಡೆಸಿ ಇನ್ನೂರು ರನ್ಗಳ ಟಾರ್ಗೆಟ್ ನೀಡುವಲ್ಲಿ ಪಾತ್ರ ವಹಿಸಿದರು ಮತ್ತು ಪವರ್ ಪ್ಲೇ ಬೌಲಿಂಗ್ನಲ್ಲಿ Jofra Archar ಅದ್ಭುತ ಅಟ್ಯಾಕ್ ಸಂಘಟಿಸಿ ನಮ್ಮ ತಂಡದ ಸೋಲಿಗೆ ಮೊದಲ ಅಡಿಪಾಯ ಹಾಕಿದರು ಎಂದು Shreyas iyer ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಈ ಬಾರಿಯ ಟೂರ್ನಿಯಲ್ಲಿ ತವರು ಅಂಗಳದಲ್ಲಿ ಆಡುತ್ತಿರುವ ಮೊದಲ ಪಂದ್ಯ ಇದಾಗಿತ್ತು. ಹೀಗಾಗಿ ಹೋಮ್ ಗ್ರೌಂಡ್ನಲ್ಲಿ ಸೋತಿರುವುದು ನಿಜಕ್ಕೂ ನಿರಾಸೆ ತಂದಿದೆ ಎಂದು ಅಯ್ಯರ್ ತಿಳಿಸಿದ್ದಾರೆ. ಆದಾಗ್ಯೂ ಮುಂಬರುವ ಪಂದ್ಯಗಳಲ್ಲಿ ಕಮ್ ಬ್ಯಾಕ್ ಮಾಡುವ ವಿಶ್ವಾಸ ನಮಗಿದೆ ಎಂದು Shreyas iyer ಹೇಳಿದ್ದಾರೆ. ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.